ಎಲ್ಲರಿಗೂ ಶರಣು ಶರಣಾರ್ಥಿ. ನೋಡಿ, ಶರಣು ಶರಣಾರ್ಥಿ ಅಂದಿದ ತಕ್ಷಣ ನಮಗೆ ನೆನಪಿಗೆ ಬರೋದು ಶರಣರು. ನಮ್ಮ ಕಾಯಕದಲ್ಲಿ ಶರಣರು ತಮ್ಮ ವೃತ್ತಿಯನ್ನು ದೈವದಂತೆ ಪೂಜಿಸ್ತಾ ಇದ್ರಂತೆ. ಅದರಂತೆ ಭಕ್ತಿ ಮತ್ತು ಭಾವ ಮತ್ತು ಸಮಾನತೆಯಿಂದ ತಮ್ಮ ಕಾಯಕವನ್ನು ಒಂದು ಮಾಡ್ಕೊಳ್ತಾ ಹೋಗ್ತಾ ಇದ್ದಿದ್ದು. ಬಸವಣ್ಣನವರು ಹೇಳಿದಂತೆ ಕಾಯಕವೇ ಕೈಲಾಸ ಅಂತ ಒಂದು ತತ್ವವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ವೃತ್ತಿಯಲ್ಲಿ ಒಂದು ಮೇಲೂ ಇಲ್ಲ ಕೀಳು ಇಲ್ಲ ಎಂಬ ಒಂದು ಭಾವನೆಯನ್ನು ಇಟ್ಕೊಂಡು ಎಲ್ಲ ಬಗೆಯ ಕಾಯಕಗಳಿಗೂ ಗೌರವವನ್ನು ತಂದುಕೊಂಡು ಜಾತಿ ಮತ್ತು ವ್ಯವಸ್ಥೆಯಲ್ಲಿ ಒಂದು ಪ್ರತಿಪಾದನೆ ಆದಿದ್ದು ಇವರ ಮುಖ್ಯವಾದಂಥ ಒಂದು ಕೊಡುಗೆ ಅಂದರೆ ಈ ಶರಣರಿಂದನೇ ಆಗಿದೆ. ನಾವು ಮುಖ್ಯವಾಗಿ ನೋಡ್ತೀವಲ್ವ, ಇವಾಗ ಒಬ್ಬ ಹಳೆಯ ಯಾವುದೇ ಒಬ್ಬ ಶರಣರನ್ನು ತಗೊಳ್ಳಿ, ಆಯ್ದಕ್ಕಿ ಮಾರಯ್ಯ, ಕೊಟ್ಟಣದ ಸೋಮವ್ವೆ, ಆಮೇಲೆ ಮಲಹರ ಚಿಕ್ಕದೇವಯ್ಯ, ಮಾದಾರ ಚೆನ್ನಯ್ಯ, ಈ ಥರ ಎಲ್ಲರೂ ಕಾರ್ಯ ತಮ್ಮ ಕೆಲಸವನ್ನೇ ದೈವ ಅಂತ ತಿಳಿದು ಮಾಡ್ತಾ ಇದ್ದವರು. ನಮಗೆ ಗೊತ್ತಿರೋ ಹಂಗೆ 33 ಶರಣೆಯರು ಅಂತ ನಾನು ಹೇಳಿದೆ. ಆ 33 ಶರಣೆಯರಲ್ಲಿ ನಿಮಗೆ ನೆನಪಿರುವಂತೆ ದುಗ್ಗಳೆ ಅಕ್ಕನಾಗಮ್ಮ, ಅಕ್ಕಮಹಾದೇವಿ, ಗಂಗಾಂಬಿಕೆ, ನೀಲಾಂಬಿಕೆ, ಆಯ್ದಕ್ಕಿ ಲಕ್ಕಮ್ಮ, ರಾಯಮ್ಮ, ಮೋಳಿಗೆ ರಾಯ, ಶರಣ ಕಾಳವ್ವೆ, ರೆಮ್ಮವ್ವೆ, ಅಕ್ಕಮ್ಮ, ವೀರಮ್ಮ, ಗೊಗ್ಗವ್ವೆ, ಹೀಗೆ ಹಲವಾರು ಜನ ಶರಣೆಯರಿದ್ದರು. ಈ ಎಲ್ಲ ಶರಣರ ಮುಖ್ಯ ವಿಚಾರ ಅಂದರೆ ಕಾಯಕವೇ ಕೈಲಾಸ ಮತ್ತು ಜಾತ್ಯತೀತ ಒಂದು ಸಮಾಜವನ್ನು ಕಟ್ಟಿಕೊಂಡಂಥವರು. ಇವರು ಸಾತ್ವಿಕವಾಗಿ ಒಂದು ಸಮಾನತೆಯನ್ನು ಮಾಡ್ಕೊಳ್ತಾ ಇದ್ದವರು ಮತ್ತು ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಎಲ್ಲ ತಮ್ಮ ಒಂದು ವಿಷಯಗಳನ್ನು ಅತ್ಯಂತ ಪಾರದರ್ಶಕವಾಗಿ ಒಂದು ನಿಷ್ಠೆ ಮತ್ತು ಪ್ರಾಮಾಣಿಕವಾಗಿ ಕೆಲಸಗಳನ್ನು ಮಾಡ್ತಾ ಇದ್ದವರು. ಇವರು ಮತ್ತೆ ಯಾವಾಗಲೂ ತ್ರಿವಿಧ ದಾಸೋಹಿಗಳು. ತಾವು ಊಟ ಮಾಡಿದ್ರು ಮನೆಗೆ ಬಂದ ಅತಿಥಿಯನ್ನು ಗುರು, ಲಿಂಗ, ಜಂಗಮ ಇವರೆಲ್ಲರಿಗೂ ಅತ್ಯದ್ಭುತವಾಗಿ ಒಂದು ಆತಿಥ್ಯವನ್ನು ಮಾಡಿದಂಥವರೇ ಶರಣರು. ಇವರು ಒಂದು ಸಾಧನೆ, ವ್ಯಕ್ತಿಗಳ ಸಾಧನೆಯನ್ನು ನಾವು ಹೇಳ್ಕೊತಾ ಹೋದರೆ ಒಬ್ಬೊಬ್ಬ ಶರಣ ಅಥವಾ ಶರಣೆಯರು ಅತ್ಯದ್ಭುತವಾದ ವಚನಗಳನ್ನು ರಚನೆ ಮಾಡಿ ಅವರು ಅದೇ ರೀತಿಯಲ್ಲಿ ವಚನವನ್ನು ರಚಿಸಿದಂತೆಯೇ ಅವರು ಕೆಲಸವನ್ನು ಮಾಡ್ಕೊಳ್ತಾ ಹೋಗ್ತಾ ಇದ್ದಿದ್ದು. ಇಷ್ಟೆಲ್ಲದ ಸಾಲದು ಅಂತ ದಿನಕ್ಕೊಂದು ವಚನ, ನಾವು ನಮ್ಮಲ್ಲಿ ಸಹ ದಿನಕ್ಕೊಂದು ವಚನವನ್ನು ನಾವು ಪಠನೆ ಮಾಡ್ಬೋದು, ದಿನಕ್ಕೊಂದು ವಚನವನ್ನು ಅರ್ಥೈಸ್ಕೊಳ್ಬೋದು, ದಿನಕ್ಕೊಂದು ವಚನವನ್ನು ನಾವು ಮಾತಾಡಿ ಅದರ ಬಗ್ಗೆ ಒಂದು ವಿಶ್ಲೇಷಣೆಯನ್ನು ಮಾಡುವಂಥ ಕೆಲಸವನ್ನು ಕೂಡ ಮಾಡ್ಬೋದು. ನಿಮ್ಮೆಲ್ಲರಿಗೂ ಇಷ್ಟ ಅಂತ ನನಗೂ ಗೊತ್ತು. ವಚನ ಅಂದೊಡನೆ ನಮ್ಮೆಲ್ಲರಿಗೂ ಅತ್ಯದ್ಭುತವಾದ ಒಂದು ಸಬ್ಜೆಕ್ಟ್ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ವಚನಗಳಲ್ಲಿ ಇನ್ನು ಮುಂದೆ ನಾವು 2 ದಿನಕ್ಕೊಮ್ಮೆ ಒಂದೊಂದು ವಚನವನ್ನು ತಗೊಂಡು ಅದರ ಬಗ್ಗೆ ಒಂದು ವಿಶ್ಲೇಷಣೆಯನ್ನು ಮಾಡ್ಕೋತಾ ಹೋಗೋಣ. ಆಮೇಲೆ ಈ ಒಂದು ಕಾಯಕ ಶರಣರ ವಿಚಾರಗಳು ಕೇವಲ ಕೆಲಸ ಮಾತ್ರ ಅಲ್ಲ, ಅವರ ಒಂದು ಜೀವನದ ವಿಧಾನನೇ ಆಗಿತ್ತು. ಒಂದು ಆಧ್ಯಾತ್ಮಿಕವಾಗಿ ಒಂದು ಸಾಧನೆ ಮಾಡಲಿಕ್ಕೆ ಅವರಿಗೆ ಇದು ಒಂದು ಮಾರ್ಗವಾಗಿತ್ತು. ಮತ್ತು ಅವರು ಸಮಾನತೆ ಮತ್ತು ಸಮಾಜದ ನಿರ್ಮಾಣಕ್ಕೆ ಒಂದು ತಳಹದಿಯಾಗಿತ್ತು ಅಂತ ನಾವು ಇದ್ರ ಬಗ್ಗೆ ಒಂದು ವಿಶ್ಲೇಷಣೆಯನ್ನು ಮಾಡೋಣ. ಹಾಗೆಯೇ ನಿಮಗೆ ಯಾವುದೇ ಶರಣೆ ಅಥವಾ ಶರಣರ ಬಗ್ಗೆ ನಿಮಗೆ ಮಾಹಿತಿ ಬೇಕಾದಲ್ಲಿ ನನಗೆ ಕಾಮೆಂಟಲ್ಲಿ ನೀವು ಬರಿಬೋದು.
ನನ್ನದೇ ಆದಂತಹ ಒಂದು ಚಾನಲ್ ಇದೆ, ಹಾಗೆಯೇ ಇನ್ಸ್ಟಾಗ್ರಾಮ್ ಇದೆ. ಆ ಲಿಂಕಿನಲ್ಲಿ ನೀವು ಹಲವಾರು ವಚನಗಳನ್ನು ಹಾಡಿರುವಂತಹ ಹಲವಾರು ಮಹಿಳೆಯರು, ಮಕ್ಕಳು ವಚನಗಳನ್ನು ಹಾಡಿದ್ದಾರೆ. ಅದನ್ನು ಸಹ ತಾವು ನೋಡ್ಬೋದು. ಫಾಲೋ ಮಾಡಿ ಮತ್ತು ಅದನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವುದೇ ವಚನ ಬಗ್ಗೆ ಆಗಲಿ ಅಥವಾ ಯಾವುದಾದರೂ ಶರಣರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಿಕ್ಕೆ ನಿಮ್ಮೊಟ್ಟಿಗೆ ನಾನು ಮಾತಾಡಲಿಕ್ಕೆ ಸಿದ್ಧ ಇದ್ದೇನೆ. ಚಿಕ್ಕ ಪುಟ್ಟ ವಿಷಯಗಳನ್ನು ನಾವು ಹಂಚ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಒಂದು ವಚನದ ಮೂಲಕ ನಿಮಗೆ ಶರಣರ ಬಗ್ಗೆ ಕೆಲವು ಮಾತುಗಳನ್ನು ಇನ್ನು ಮುಂದೆ ನಾನು ಹೇಳ್ತಾ ಹೋಗ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನಾನು ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.